ಯಾಕಂದರೆ ನಾಯಕರು ಇಲ್ಲೇ ತೀರೆ ಇಲ್ಲಿ ಸಿಪಾಯಿಗಳ ರೂಮ್ ಆಗಿತ್ತು ಇದು. ಹಾಂ ಬನ್ನಿ.
ಇವಾಗ ಪ್ರೇಮಿಗಳು.
ಅದೆಲ್ಲ ಹೇಳ್ಬಾರ್ದು ಸರ್, ಇದೆಲ್ಲ ಕ್ಯಾಚ್ ಮಾಡಬಾರ್ದು. ಬನ್ನಿ. ಇದು ಮದಕರಿ ನಾಯಕನ ಸೆರೆ ಇಟ್ಟಿದ್ದು. ಇಲ್ಲೂ ಕಬ್ಬಿಣದ ಡೋರೆಲ್ಲ ಹಾಕಿದ್ರು.
ಹಾಂ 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 ಹಾಂ
ಕಳ್ಳರಾಗಲೆಲ್ಲ ಹೊಡೆದು ಎತ್ಕೊಂಡು ಹೊಂಟೋದ್ರು ಕಬ್ಬಿಣದ ಡೋರ್ಗಳನ್ನೆಲ್ಲ ಅಲ್ಲಿ ಹಾಕಿದ್ರ.
ಡೋರ್ನೇ ಎತ್ಕೊಂಡು ಹೋಗೋದ?
ಇನ್ನೇನು ಮಾಡ್ತಾರೆ ಸರ್? ಏನೋ ಆ ಗುಜ್ರಿ ಗುಜ್ರಿ ಅವರು ಏನು ಮಾಡ್ತಾರೆ?
ಗುಜ್ರಿಗೆ ಹಾಕದ ಅಂತ.
ಹ್ಞೂ
ಇದೆಲ್ಲ ನೋಡಿ, ನಾಲ್ಕು ಸೈಡ್ ಫ್ರೀ ರಾಜರು ಇರಬೇಕು ಅಂದ್ರೆ ಬನ್ನಿ.
ಹ್ಞೂ ಹ್ಞೂ
ನಾಲ್ಕು ಸೈಡು.
ನಾಲ್ಕು ಸೈಡ್ ಫ್ರೀ ಆಗಿದೆ, ಫ್ರೀ ಆಗಿಬಿಟ್ಟು ಬಿಡೋದು ರಾಜರನ್ನ. ಅಂದರೆ ಮದಕರಿ ನಾಯಕ ಅದಕ್ಕೋಸ್ಕರ ಇದು ಕಟ್ಟಿದ್ದು ಅಂತ. ಅಂದರೆ ಈ ಹೆಸರು ಬಂದು ಥಾಮಸ್ ಇಮಾಮ್ ಡಂಜನ್ ಅಂತ.
ಹ್ಞೂ
ಟಿಪ್ಪು ಸುಲ್ತಾನ್ ಸತ್ ಮೇಲೆ ಕೆಲವು ವರ್ಷ ಕಳ್ಕಂಡು ಥಾಮಸ್ ಅನ್ನ ಬ್ರಿಟಿಷ್ ಅವರು ಕಂಡುಹಿಡಿದ್ರು, ಓ ಇಲ್ಲೊಂದು ಜೈಲಿದೆ ಅಂದ್ಬಿಟ್ಟು.
ಹ್ಞೂ ಹ್ಞೂ ಅಲ್ಲಿವರೆಗೂ ಗೊತ್ತಿರಲಿಲ್ಲ.
ಅಲ್ಲಿವರೆಗೂ ಗೊತ್ತಿರಲಿಲ್ಲ ನೋಡಿ. ಫ್ರೀ ಆಗಿ ಇವಾಗೆಲ್ಲ ಎತ್ತರ ಮಾಡಿದ್ದಾರೆ, ಇವಾಗ ಎತ್ತರ ಮಾಡಿದ್ದಾರೆ.
ಹಾಂ
ಏನೋ ಫಸ್ಟೆಲ್ಲ ಇದು ಡೌನ್ ಆಗಿತ್ತು.
ಹಾಂ
ಇದು ಮದಕರಿ ನಾಯಕರನ್ನ ಇಲ್ಲಿ ಅರೆಸ್ಟ್ ಮಾಡಿ ಇಟ್ಟಿದ್ದು ಅದೇ ಮ್ಯಾಚ್ನಲ್ಲಿ.
ಇಟ್ಟಿದ್ರು ಅಂತ.
ಹಾಂ ಹಾಂ ವೀರ ಮದಕರಿ ಚಿತ್ರ ಚಿತ್ತೂರು ಚೆನ್ನಮ್ಮ.
ವೀರ ಮದಕರಿ ಅಂತಾರಲ್ಲ, ದುರ್ಗದವ್ರನ್ನೇ ಇದು ಮಾಡಿದ್ರ.
ಹಾಂ ಇದರಲ್ಲಿನೇ ಅವ್ರನ್ನ ಅರೆಸ್ಟ್ ಮಾಡಿದ್ದು.
ಹಾಂ ಹಾಂ ಹಾಂ
ಅವ್ರ ಜೀವ ಬಿಟ್ಟಿದ್ದು ಇಲ್ಲೇನೆ.
ಅಡ್ವೆಂಚರಸ್.
ನೋಡಿ ಗುರು ಹೆಂಗಿದೆ, ಆವಾಗಲೇ ಆಗಿನ ಕಾಲದಲ್ಲಿ ಯಾವ ಥರ ಕಟ್ಬಿಟ್ಟವ್ರೆ. ಇವಾಗೆಲ್ಲ ಏನು ಕಟ್ಟೋದು.
ಹೇಳ ಹೇಳಿ. ಏನ?
ಹಲೋ, ಏ ನೀ ಅಲ್ಲಿಗೆ ಹೋಗ್ಬೇಡ, ಅವ್ರ ಮನೆಗೆ ಹೋಗ್ಬೇಡ, ನಮ್ಮ ಮನೆಗೆ ಕರ್ಸ್ಕೊ. ಏನೋ ಮೀಟಿಂಗ್ ಮಾಡ್ಬೇಕಂತಲ್ಲ ಅವರು. ಹಾಂ, ನೀನು ಯಾಕೆ ಹೋಗ್ಬೇಕು?
ಶ್ರೀರಂಗಪಟ್ಟಣನೇ ಒಂಚೂರು ವಿಡಿಯೋ ಮಾಡಕ್ಕೆ.
ಹಾಂ, ಮನೆಗೆ ಬಾ, ನಮ್ಮ ಮನೆಗೆ ಬಾ ಅನ್ನು.
ಪಟ್ನಾ ಹಿಸ್ಟಾರಿಕಲ್ ಪ್ಲೇಸ್ ಎಲ್ಲ ತಗೊಂಡು ಮಾಡ್ತಾ ಇದೀವಿ.
ನೋಡಿ, ಹಾಂ, ಆಮೇಲೆ ನಾನು ಆಮೇಲೆ ಮಾಡ್ತೀನಿ ಬಿಡು. ನೋಡಿ, ಇಲ್ಲೆಲ್ಲ ಕ್ಲೀನ್ ಮಾಡಬೇಕು, ಇಲ್ಲೆಲ್ಲ ಕ್ಲೀನ್ ಮಾಡಬೇಕು. ನೋಡಿ, ಇಷ್ಟೊಂದು ಸತ್ಯ ಇದೆ.
ಹಾಂ, ಎಲ್ಲ ಹಂಗೆ ಬಿಟ್ಬಿಟ್ಟಿದ್ದಾರೆ.
ಇವೇ ಶ್ರೀರಂಗಪಟ್ಟಣದಲ್ಲಿ ಒಳ್ಳೆ ಮಾನ್ಯುಮೆಂಟ್ ಅಂದರೆ ಇದೆ.
ಹಾಂ ಹಾಂ,
ಕರ್ನಲ್ ಬೇಲಿ ಡಂಜನ್ಗಿಂತ ಇದೇ ಒಳ್ಳೆ ಮಾನ್ಯುಮೆಂಟು.
ಹ್ಮ್
ಅಂದರೆ ಸುತ್ತ ಕೋಟೆ.
ಬಟ್ ಕ್ಲೀನಾಗಿ ಇಟ್ಕೊಂಡಿಲ್ಲ.
ಯಾಕೆ ಅಂದರೆ ಅವರು ಏನು ಮಾಡ್ತಾರೆ ಸರ್, ಅವ್ರಿಗೆ ಇನ್ಕಮ್ ಇಲ್ಲ ಇಲ್ಲಿ.
ಹಾಂ
ಕೇಂದ್ರ ಗೌರ್ಮೆಂಟ್ಗೂ ಇಲ್ಲ, ಸ್ಟೇಟ್ ಗೌರ್ಮೆಂಟ್ಗೂ ಇನ್ಕಮ್ ಇಲ್ಲ.
ಹಾಂ,
ಯಾಕೆ ಇದು?
ಇನ್ಕಮ್ ಇಲ್ಲ ಅಂದರೆ ಇವಾಗ ಅಲ್ಲಿ ಸಮರ್ ಪ್ಯಾಲೇಸಲ್ಲಿ ಇಪ್ಪತ್ತು ರೂಪಾಯಿ ಟಿಕೆಟ್ ಇದೆ ಸರ್.
ಓ
ಸುಮಾರು ಇನ್ನೂರು ಜನ.
ಅಲ್ಲಿಂದ ಅಟ್ಲೀಸ್ಟ್ ಇನ್ಕಮ್ ಬರ್ತದೆ, ದುಡ್ಡು ಬರ್ತದೆ ಏನಾದ್ರು ಮಾಡೋಕ್ಕೆ. ಹಾಂ
ಇಪ್ಪತ್ತು ರೂಪಾಯಿ ಟಿಕೆಟ್ ಅಲ್ಲ ಸರ್, ಇನ್ನೂರು ಜನ ಪರ್ಮನೆಂಟ್ ಅವರೇ, ಒಂದು ನೂರು ನೂರೈವತ್ತು ಜನ ಅವರೇ, ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ
ಹಾಂ,
ಸ್ಯಾಲ್ರಿನ
ಟೆಂಪರ್ವರಿನೇ ಸುಮಾರು ಜನ ಅವರೇ. ಎಲ್ಲಿಂದ ಸ್ಯಾಲ್ರಿ ಕಟ್ಟೋಕ್ಕಾಯ್ತದೆ ಸರ್?
ಅದೇ ಅದೇ.
ಎಲ್ಲ ಕೇಂದ್ರ ಗೌರ್ಮೆಂಟೇ ಕಟ್ತಾ ಇರೋದು.
ಹಾಂ,
ಬನ್ನಿ ಹಿಂಗೆ.
ಇನ್ನು ಒಳಗಡೆ ಇದೆ ಗುರು.
ಹೋಗ್ಬೇಕು ನಾವು.
ಯಾವ ಥರ ಅಡ್ವೆಂಚರಸ್ ಆಗಿ ಹೋಯ್ತಾ ಇದೀವಿ ನೋಡಿ ಜನ.
ಒಂದು ನೋಡಿ,
ಹಲೋ,
ಇಲ್ಲಿಂದ ಉದ್ರಕಂಡ್ರೆ ಹೊಗೆನೆ.
ಅವ್ರ ಏನೇ ಮಾತಾಡಂಗಿದ್ರೆ ನಮ್ಮ ಮನೆಗೆ ಬಾ, ನೀನೇನು ನಮ್ಮ ಮನೆ ಕರ್ಸ್ ನಿಮ್ಮ ಮನೆ ಕರ್ಸ್ಕೊತೀಯ ಅಂತ ಹೇಳು.
ಇಲ್ಲೂ ಒಂದು ಜಾಗ ಇದೆ.
ಹಾಂ,
ಹೆಲ್ಮೆಟ್ ಹಿಡ್ಕೊಂಡಿದ್ದೀರಾ? ಬೀಗ ಒಳಗಡೆ ಬಿಡಿ.
ಮತ್ತೆ ಮತ್ತೆ
ಇನ್ನೂ ಒಳಗೆ ಹೋಯ್ತಾ ಇದ್ರ
ಇನ್ನೂ ಜಾಗ ಇದೆ ನೋಡಿ.
ಬನ್ನಿ ಸರ್, ಬನ್ನಿ ಬನ್ನಿ, ಮೇಲೆ ಹತ್ತಿ ಹತ್ತಿ ಮೇಲೆ. ಇದು ಲಾರ್ಡ್ ವೆಲ್ಲೆಸ್ಲಿ ಬ್ರಿಡ್ಜು, ವೆಲ್ಲೆಸ್ಲಿ ಬ್ರಿಡ್ಜು ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಈ ಬ್ರಿಡ್ಜ್ ಮೇಲೆ ಒಂದು ಮೂರು ಅಡಿ ನೀರು ಜಾಸ್ತಿ ಹೋಗಿದೆ.
ಓ ಇಲ್ಲಿ ಕಾಣಿಸ್ತೈತೆ. ಹಾಂ ಓ
ಅವಾಗಲೇ ಹೊಸ ಬ್ರಿಡ್ಜ್ ಕಟ್ಟಿರೋದು.
ಹಾಂ
ಹಾಂ ಹಾಂ
ಅದಕ್ಕಿಂತ ಮುಂಚೆ ಈ ಬ್ರಿಡ್ಜ್ ಇಲ್ಲ. ಇಲ್ಲಿ ಒಂದು ಕಬ್ಬಿಣದ ಮೆಟ್ಲಿತ್ತು, ಇಲ್ಲಿ ಕ ಇಲ್ಲಿ ಕಬ್ಬಿಣದ ಮೆಟ್ಲು.
ಹಾಂ
ಯಾಕಂದರೆ ಶ್ರೀರಂಗಪಟ್ಟಣ ಅವಾಗ ಇಷ್ಟು ಇದು ಅಭಿವೃದ್ಧಿ ಆಗಿರಲಿಲ್ಲ.
ಹ್ಞೂ
ಇದೇ ಹಳೆ ಪೊಲೀಸ್ ಸ್ಟೇಷನು. ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ.
ಓಕೆ,
ಶ್ರೀರಂಗಪಟ್ಟಣದ ಹಳೆ ಪೊಲೀಸ್ ಸ್ಟೇಷನ್ ಇದೆ. ಇದು ಬ್ರಿಡ್ಜು.
ಇಲ್ಲೇ ಇದ್ದಿದ್ದು ಇದು ಅದೇ ವೆಲ್ಲೆಸ್ಲಿ ಹೋಗ್ತಾ ಇದ್ದಿದ್ದು ಮೊದಲು.
ಹಾಂ, ಬಸ್ಗಳೆಲ್ಲ ಹೋಗ್ಬೇಕು ಅಂದರೆ ಇದೇ ಬ್ರಿಡ್ಜ್ ಮೇಲೆ ಹೋಗ್ಬೇಕಾಯ್ತು. ಹಾಂ, ಇದೇ ಬ್ರಿಡ್ಜ್ ಮೇಲೆ ಹೋಗ್ಬೇಕಾಯ್ತು.
ಇದೇನು ಬ್ರಿಡ್ಜ್
ಹಾಂ, ಇದು ಕಬ್ಬಿಣದ ಬ್ರಿಡ್ಜು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಎರಡೂವರೆ ಲಕ್ಷ ಕ್ಯೂಸೆಸ್ ನೀರು ಬಿಟ್ರಲ್ಲ, ಎಲ್ಲ ಕುಚ್ಕೊ ಹೊಂಟೋಯ್ತು.
ಹ್ಞೂ ಹ್ಞೂ ಬ್ರಿಡ್ಜ್ ಹಾಕಿತ್ತು.
ಬ್ರಿಡ್ಜ ಕೊಟ್ಕೊಂತ ಕಬ್ಬಿಣದ ಬ್ರಿಡ್ಜ್ ಕೊಟ್ಟಿದ್ರು ಇಲ್ಲಿ ನೀರಿನಾಲ್ಗೆ ಇವಾಗೆಲ್ಲ ಕಾಂಪೌಂಡ್ ಕಟ್ಬಿಟ್ಟಿದ್ರು.
ಹಾಂ ಓಕೆ. ಹಾಂ
ಇದು ಕಿರಂಗೂರು ಅಂತ, ಇದು ನಮ್ಮ ಶ್ರೀರಂಗಪಟ್ಟಣಕ್ಕೆ ಸೇರಿದ್ದು.
ಓಕೆ.
ಅದು ನೋಡಿ, ಅದು ಕರಿಘಟ್ಟ ಶ್ರೀನಿವಾಸ, ನಿಮ್ಗೆ ಗೊತ್ತಿರ್ಬೋದು.
ಹಾಂ ಅದೇ ಕರಿಘಟ್ಟ ಬಿಡು.
ಆ ಕರಿಘಟ್ಟ ನಮ್ಮ ಕರ್ನಾಟಕಕ್ಕೆ ವೆಂಕಟರಮಣ ಸ್ವಾಮಿ ದೇವರಂತ.
ಹ್ಞೂ
ಅಲ್ಲಿಂದ ನೋಡಾದ್ಮೇಲೆ ಬ್ರಿಟಿಷ್ನವ್ರಿಗೆ ಗೊತ್ತಾಗಿದ್ದು ಇದು ಟಿಪ್ಪು ಸುಲ್ತಾನ್ ಅವರ ಕ್ಯಾಪಿಟಲ್ ಅಂದ್ಬಿಟ್ಟು.
ಕ್ಯಾಪಿಟಲ್ ಅಂತ, ಶ್ರೀರಂಗಪಟ್ಟಣ ಕ್ಯಾಪಿಟಲ್ ಅಂತ.
ಅಲ್ಲಿ ಗಂಟ ಗೊತ್ತಾಗಲಿಲ್ಲ. ಹಾಂ, ಶ್ರೀರಂಗಪಟ್ಟಣ ಕ್ಯಾಪಿಟಲು, ಟಿಪ್ಪು ಸುಲ್ತಾನ್ ರಾಜಧಾನಿ ಇದೆ ಅಂದ್ಬಿಟ್ಟು ಬೆಟ್ಟದ ಮೇಲೆ ಹತ್ತಾದ್ಮೇಲೆ ಗೊತ್ತಾಗಿದ್ದು.
ಹಾಂ
ಆಮೇಲೆ ಇನ್ನೊಂದು ಕೊಂತಿ ಬೆಟ್ಟ, ಅಲ್ಲಿಂದನೂ ನೋಡೋದ್ಮೇಲೆ ಗೊತ್ತಾಗ ಈ ಕಡೆ ಈ ಕಡೆ ಕೊಂತಿ ಬೆಟ್ಟ, ಪಾಂಡವಪುರ ಆ ಕಡೆ ಹೋಗ್ಬೇಕು ಕೊಂತಿ ಬೆಟ್ಟ.
ಹಾಂ ಅದು ಕುಂತಿ ಬೆಟ್ಟ ಕರಿಘಟ್ಟ ಸೈಡ್ ತಾನೆ ಆ ಕಡೆ ಈ ಕಡೆ ಹೋಗ್ಬೇಕದು.
ಆಮೇಲೆ ಅವಾಗಲೇನು ಹತ್ತಿ ಬನ್ನಿ ಸರ್.
ಬನ್ನಿ ಬನ್ನಿ ಅತ್ತಿ.
ನೋಡಿ ಇದೆಲ್ಲ ಇಲ್ಲ, ಇಲ್ಲಿ ಇಲ್ಲಿ ಮರ ಎಲ್ಲ ಬೆಳೆದಿದೆಯಲ್ಲ,
ಹಾಂ ಹಾಂ
ಹಾಂ
ಇಲ್ಲೊಂದು ಕಬ್ಬಿಣದ ಬ್ರಿಡ್ಜ್ ಇತ್ತು ಸರ್. ಇಲ್ಲಿಂದ ಆ ಕಡೆಯಿಂದ ಬರಬೇಕು. ನಾವು ಗಣಪತಿ ದೇವಸ್ಥಾನ ಬಂದ್ರಲ್ಲ, ಆ ಕಡೆಯಿಂದ ಹೋಗಿ ಈ ಬ್ರಿಡ್ಜ್ಗೆ ಅಟ್ಯಾಕ್ ಆಗ್ತಿತ್ತು.
ಹಾಂ ಹಾಂ ಹಾಂ
ಗಾಡಿ ಗಿಡಿ ಎಲ್ಲ ಹೋಗ್ಬೇಕು ಅಂದರೆ ಹಿಂಗೆ ಹೋಯ್ತಿತ್ತು.
ಈ ಬ್ರಿಡ್ಜ್ ಮೇಲಿಂದ
ಹಾಂ, ಸೈಕಲ್ ಗೀಕಲ್ ಇಲ್ಲ, ಕಾಲ್ನಡೆ ಹೋಗೋರು ಹಿಂಗೆ ಹೊಂಟೋಗೋರು.
ಅಂದರೆ ನೀರು ಬಂದರೆ ತುಂಬ್ಕೊಬಿಡುತ್ತಾ ಸೇತುವೆ?
ಸೇತುವೆ ಅದೇ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತುಂಬಿರೋದು ಸರ್.
ಹಾಂ ಹಾಂ
ಕ್ಯೂಸೆ ಕೊಡ್ತಾಣ ಬ್ರಿಡ್ಜ ಇದಾಗೋಯ್ತು.
ಹಾಂ, ಅಲ್ಲೇ ಗಂಟ ಅದಾದಮೇಲೆ ಬ್ರಿಡ್ಜ್ ಮೇಲೆ ನೀರು ಹರ್ತಿದ್ದೆ.
ಹಾಂ ಹಾಂ
ಈ ವರ್ಷನೂ ಬ್ರಿಡ್ಜಿಗೆ ಟಚ್ ಆಗಿದೆ.
ಹಾಂ ಹಾಂ
ಬ್ರಿಡ್ಜ್ ಮೇಲೆ ಬರಲಿಲ್ಲ, ಬ್ರಿಡ್ಜಿಗೆ ಟಚ್ ಆಯಿತು ಈ ವರ್ಷ.
ಬಟ್ ಬ್ರಿಡ್ಜ್ ಗಟ್ಟಿ ಇದೆ ಅಲ್ವಾ ಇದು?
ಒಂದೂವರೆ ಲಕ್ಷ ಕೇಸ್. ಹಾಂ, ಗಟ್ಟಿ ಇದೆ ಸರ್ ಎಲ್ಲ. ಗ್ರಾನೈಟ್ ಸ್ಟೋನ್ ಪಿಲ್ಲರು ಸರ್, ಎಲ್ಲ ಎಲ್ಲ ಪಿಲ್ಲರು ಸೀಸ ಕಾಯ್ದು ಉಯ್ದಿದ್ದಾರೆ.
ಪಿಲ್ಲರು. ಹಾಂ
ಹ್ಞೂ
ಅಷ್ಟು ಬೇಗ ಬ್ರಿಟಿಷ್ನವ್ರು ಇಲ್ವೇ ಸರ್, ತಲೆ ಜಾಸ್ತಿ.
ಹಾಂ ಹಾಂ ಅವರೇ ಗಟ್ಟಿ ಕಟ್ಟಿರೋದು.
ಸಾವಿರದ ಎಂಟುನೂರ ಇಪ್ಪತ್ತೈದರಿಂದ ಮೂವತ್ತು ಮೂವತ್ತೈದು ಯಾವುದು ಅವರೇ ಬ್ರಿಟಿಷರೇ ಕಟ್ಟಿದ್ದು.
ಈ ಬ್ರಿಡ್ಜು ಕಬ್ಬಣದ ಬ್ರಿಡ್ಜ್ ಯಾರು ಕಟ್ಟಿದ್ದು? ಕಬ್ಬಣದ್ದು ಬ್ರಿಟಿಷ್ ಅವರೇ. ಅದು ಆರ್ಬಿಡ್ತು.
ಬ್ರಿಟಿಷರೇ. ಅದು ಆರ್ಬಿಡ್ತು, ಅದೇ ಸಪೋರ್ಟ್ ಇಲ್ವಲ್ಲ, ಅದು ಆರ್ಬಿಡ್ತು.
ಹಾಂ ಹಾಂ
ಇದು ಆರಲಿಲ್ಲ. ಇದು ಇದಾರು ಪರವಾಗಿಲ್ಲ ಸರ್.
ಹಾಂ
ನಾ ಸೌತ್ ಸೈಡಲ್ಲಿದೆ.
ಹಾಂ
ಹ್ಞೂ
ಇವು ಬ್ರಿಡ್ಜ್ ಮೇಲೆ ಗದ್ದೆ ಗದ್ದೆಗೊಳಗೆ ನೀರು ಹೋಗುತ್ತೆ.
ಹಾಂ
ಓ
ನಿಮ್ಮ ಗಂಜಾಮಕ್ಕೆಲ್ಲ ನೀರು ಹೋಗೋದು ಅಲ್ಲಿಂದನೇ.
ಹಾಂ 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 ಹಾಂ
ಗಂಜಾಮಿಗೆ ನೀರು ಹೋಗುತ್ತೆ. ಆ ನೀರ ಮೇಲೆ ಗಾಡಿ ಹೋಗ್ತಿತ್ತು.
ಹಾಂ ನೀರು
ಓ
ಅದೇ ಆ ಥರ ಅದೇ ನೀರ ಮೇಲೆ ಈ ಥರ ಮಾಡಿ ವೆಹಿಕಲ್ ಹೋಗ್ತಿತ್ತು.
ಮೇಲೆ. ಹಾಂ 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 ಹಾಂ
ಇವಾಗ ಹೊಸ ಸೇತುವೆ ಕಟ್ಟಾದ್ಮೇಲೆ ಎಲ್ಲ ಫ್ರೀ ಆಗೋದು.
ಹ್ಞೂ
ಹಾಂ
ಇದ್ರೆ ಈ ಇಲ್ಲಿ ಇದರಲ್ಲಿ ಲಾರಿ ಗೀರಿ ಹೋಯ್ತವೆ ಬರ್ತವೆ.
ಅಷ್ಟೇ.
ಹಾಂ
ಹಾಂ,
ಬನ್ನಿ ನೆಕ್ಸ್ಟ್ ಇವಾಗ
ನಡ್ರಿ. ಯಾವಾಗ ಬಂದಿದ್ರಾ ಸರ್ ನೀವು? ನಾ ಇಲ್ಲಿರೋ ಗೈಡು. ಹಾಂ, ನಮ್ಮ ಇದು ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಆಮೇಲೆ ಹೇಳಿ ಸರ್, ಶೇರ್
ಶೇರ್ ಮಾಡಿ,
ಶೇರ್ ಮಾಡಿ,
ಮಾಡಿ,
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಒಳ್ಳೇದಾಗ್ಲಿ.
ಒಳ್ಳೆಯದಾಗಲಿ, ನಿಮಗೂ ಒಳ್ಳೆಯದಾಗಲಿ, ನಮಗೂ ಒಳ್ಳೆಯದಾಗಲಿ.
Thanks ಅಣ್ಣ.
ಆಯಿತಾ ಸರ್? ಹಾಂ.
ಸರಿಣ್ಣ, thanks ಅಣ್ಣ.